ನಿಮ್ಮ ತಮ್ಮ ಗೆದ್ದಾಯ್ತು, ಗೆಲ್ಬೇಕು ಅನ್ನೋದು ನಿಮ್ ಪ್ರಾರ್ಥನೆ ಆಗಿತ್ತು. ಎಷ್ಟು ಖುಷಿ ಕೊಡ್ತು?
ಖುಷಿ, ತುಂಬಾ ಖುಷಿಯಾಗಿದೆ ಮೇಡಮ್. ಪರ್ಸ್ನಲಿ ನನಗಂತೂ ತುಂಬಾ ತುಂಬಾ ಖುಷಿಯಾಗಿದೆ. ಅವತ್ತು ವಿನ್ ಆಗಿದ್ದ ಮೊಮೆಂಟು ಇವಳನ್ನ ತಡಿಯೋಕ್ಕಾಗಲಿಲ್ಲ. ಒಳ್ಳೆ ಚಿಕ್ಕ ಮಕ್ಳ ಥರ ಕುಣಿದಾಡ್ಬಿಟ್ಲು. ಆಮೇಲೆ ಅಲ್ಲೇ ಗೊತ್ತಾಯಿತು, ನಾವು ಕುಣಿಯೋದ್ರಲ್ಲಿ ಅರ್ಥ ಇದೆ, ಜನ ಕುಣಿಯೋದ್ರಲ್ಲಿ ಏನಪ್ಪ ಇವನು ಏನು ನೀನು ಏನು ಸಂಪಾದನೆ ಮಾಡಿದೆ, ಜನಕ್ಕೆ ಏನು ಕೊಟ್ಟಿದ್ದಾನೆ, ಇಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಮುಗ್ಧತೆ ಇಷ್ಟು ಪ್ರಾಮಾಣಿಕತೆಗೆ ಇಷ್ಟು ಲೈಕ್ ಮಾಡಿದ್ದಾರೆ ಜನ ಇವನ್ನ ಅಂತ. ಆದರೆ ಹನುಮ, ಇಷ್ಟು ದಿನ ನೀನು ಇದ್ದಿದ್ದು ಬೇರೆ ಥರ, ಇನ್ಮೇಲೆ ನಿನ್ನ ಲೈಫ್ ಬೇರೆ ಥರ ಇದೆ. ಇಷ್ಟು ದಿನ ಹೆಂಗಿದೆಯೋ ಅದೇ ಥರನೇ ಮುಗ್ಧತೆ ಬಿಡದೆ ಮುಂದೆ ಹೋಗು, ಆದರೆ ಲೈಫ್ನ ಬೇರೆ ಥರನೇ ಲೀಡ್ ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡು, ಇದನ್ನು ಹೇಳ್ತೀನಿ. ಯಾಕೆಂದರೆ ಅವನು ಇವಾಗ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಅವನ ಪ್ರಕಾರ ಅವ್ನು ಸಾಮಾನ್ಯ ವ್ಯಕ್ತಿನೇ.
ಹೌದು ಹೌದು.
ಅದನ್ನು ಅವ್ನು ತಲೆಗೆ ತಗೊಂಡಿಲ್ಲ. ಆದರೆ ಇನ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸ್ವಲ್ಪ ಹೆಂಗೆ ನಡ್ಕೋಬೇಕು, ಅವ್ರು ಹೇಳ್ದಂಗೆ ಆಲ್ರೆಡಿ ಮೀಡಿಯಾ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಲಿಬೇಕು. ನೀನು ಕಲಿತೀಯ, ಆದರೆ ಸ್ವಲ್ಪ ಫೋಕಸ್ ಮಾಡು, ಲೈಫ್ ಬಗ್ಗೆ ಚೆನ್ನಾಗಿ ಬೆಳೀತಾ ಇರು, ಇನ್ನೂ ತುಂಬ ಒಳ್ಳೇದಾಗುತ್ತೆ. ಒಳ್ಳೆತನಕ್ಕೆ ಒಳ್ಳೇದೇ ಆಗುತ್ತೆ ಅನ್ನೋದು ಕನ್ಫರ್ಮ್. ಅದು ನಿನ್ನ ಒಳ್ಳೆತನಕ್ಕೆ ಯಾವಾಗಲೂ ಒಳ್ಳೇದಾಗ್ತಾ ಇರುತ್ತೆ, ಅದನ್ನು ಹೀಗೆ ಕಾಪಾಡ್ಕೊಂಡು ಮುಂದೆ ಹೋಗ್ತಾ ಇರು. ಮತ್ತೆ
ಗೆದ್ದ ತಕ್ಷಣ ಬಹುಶಃ ಆ ಕ್ಷಣಕ್ಕೆ ನಿಮಗೆ ಅವನು ಕಾಲಿಗೆ ಸಿಕ್ಕಿರ್ಲಿಕ್ಕಿಲ್ಲ.
ಹೌದು ಹೌದು.
ಬಟ್ ನಾನು ನಿಮ್ ಸ್ಟೇಟಸ್ ನೋಡಿದಾಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ರಿ. ಸೊ ಆ ಮೊಮೆಂಟ್ಗೆ ನೀವು ಮಾತಾಡಿದ್ದು ಅವನಿಗೆ ಎಷ್ಟು ಖುಷಿ ಕೊಡ್ತು ನಿಮ್ ಕಾಲು?
ಅವನು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವನು ನನ್ನ ಕಾಲ್ ಸಿಗ್ತಾನೆ ಅಂತ. ಮಾರುತಿ ಕಾಲ್ ಮಾಡಿದ್ದು ನನಗೆ. ಅವನು ವಿನ್ನಾಗಿ ಸಂಡೇ ನೈಟು ಟ್ರೋಫಿ ಸಿಕ್ಕಿದ್ದು, ನೆಕ್ಸ್ಟ್ ಮಂಡೇ ಮಾರ್ನಿಂಗ್ ಒಂದು 10, 10:30 ಹಂಗೆ ಕಾಲ್ ಮಾಡಿದೆ ನಾನು ಮಾರುತಿಗೆ. ಮಾರುತಿ ಅಲ್ಲಿರ್ತಾನೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಲ್ಲ, ಮಾಡಿದೆ ನಾರ್ಮಲಾಗಿ ಕೇಳೋಣ ಏನೇನಾಯಿತು ಹೆಂಗೆ ಹೆಂಗೆ ಅಂತ ಕೇಳೋಣ. ಅವನ ಪಕ್ಕದಲ್ಲೇ ಇದ್ದ. ಅವ್ನ ಖುಷಿ ನೋಡೋಕ್ಕಾಗಲಿಲ್ಲ ನನ್ನ ಜೊತೆ ಮಾತಾಡೋ ಟೈಮಲ್ಲಿ. ನನಗಂತೂ ಅವ್ನು <laughs> ಡಬಲ್ ಖುಷಿ, ಯಾಕಂದರೆ ಇಷ್ಟು ಬೇಗ ನನಗೆ ಸಿಗ್ತಾನೆ ಇವನು ಅಂತ ಅಂದ್ಕೊಂಡಿರಲಿಲ್ಲ. ವೀಡಿಯೋ ಕಾಲಲ್ಲಿ ನೀವೇ ನೋಡಿರ್ಬೋದು, ತುಂಬ ಚೆನ್ನಾಗಿ ಮಾತಾಡ್ದ. ಅವ್ನ ಸ್ಮೈಲು ಅವೆಲ್ಲ ಮತ್ತು ಚೆನ್ನಾಗಿ ಕೇಳಿಸಿಲ್ಲ ನನಗೆ ವೀಡಿಯೋ ಕಾಲಲ್ಲಿ, ಆದರೆ ಅವ್ನ ರಿಯಾಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಆ ಫೀಲು ಬೇರೆ ಥರನೇ ಇತ್ತು ವೀಡಿಯೋ ಕಾಲಲ್ಲಿ ಮಾಡಿದೆ. ಅದನ್ನು ತಡ್ಕೊಳಕ್ಕಾಗಿಲ್ಲ ನನಗೆ ನಿನ್ನೆ. ಅದಕ್ಕೆ ಅವ್ನು ಡೈರೆಕ್ಟಾಗಿ ನೋಡಬೇಕು ಅನ್ನೋ ಇದಕ್ಕೆ ಅವನಿರೋ ಸ್ಟುಡಿಯೋಗೆ ಹೋಗಿ ಮಾತಾಡಿಕೊಂಡು 5 ನಿಮಿಷ ಮಾತಾಡ್ಕೊಂಡು ಬಂದಿದ್ದು. ಅಲ್ಲಂತೂ ತುಂಬಾ ಖುಷಿ ಆಯಿತು ಮೀಟ್ ಮಾಡಿದ್ದು.
BIGG BOSS ಗೆದ್ದ ಮೇಲೆ ಅದೇ ಮೀಟ್ ಆದ್ರಿ ಅಂತ ಹೇಳಿದ್ರಿ, ಖುಷಿ ಪಟ್ಟ ಅಂತ. ಸೊ ಅವನ ಜರ್ನಿ ಮೊದ್ಲಿಂದ ನೀವು ನೋಡ್ಕೊಂಡ್ ಬಂದಿದ್ದೀರಾ. ಈ ಮಟ್ಟಿಗೆ ಬೆಳೆದ್ ನಿಲ್ತಾನೆ ಅನ್ನುವಂಥದ್ದು ಕಾನ್ಫಿಡೆನ್ಸು ಅಥವಾ ಯೋಚನೆ ನಿಮ್ಮಲ್ಲಿ ಇತ್ತ, ಅಥವಾ ಈಗ ಬೆಳೆದ್ ನಿಂತಿರೋದು ನಿಮ್ಗೆ ಎಷ್ಟು ಆಶ್ಚರ್ಯ ಕೊಡುತ್ತೆ?
ಕಾನ್ಫಿಡೆನ್ಸ್ ಇರಲಿಲ್ಲ, ಆದರೆ ಈ ಲೆವೆಲ್ಗೆಲ್ಲ ಹೋಗ್ಬೋದು ಅನ್ನೋದು ಗೊತ್ತಿರಲಿಲ್ಲ. ಈ ಒಳ್ಳೆತನ ಈಗೇನಿದೆಯೋ ಆವಾಗಲೂ ಇದೇನೇ ಇದ್ದಿದ್ದು. ಇದನ್ನು ಈ ಒಳ್ಳೆತನ, ಈ ಮುಗ್ಧತೆ ಅವನ್ನ ಈ ಲೆವೆಲ್ಗೆಲ್ಲ ಕರ್ಕೊಂಡು ಹೋಗ್ಬೋದು ಅನ್ನೋ ಥಿಂಕು ಇರಲಿಲ್ಲ ನನ್ನ ತಲೆಯಲ್ಲಿ. ಇವತ್ತು ನೋಡಿದರೆ ಆಶ್ಚರ್ಯ ಆಗುತ್ತೆ, ಇವನು ನಮ್ಮ ಹನುಮಂತನೇನಾ ಇವನು, ಅವತ್ತು ಬಂದವನೇನಾ ಇವನು ಅನ್ನೋದೆಲ್ಲ ಎಲ್ಲ ಅನಿಸುತ್ತೆ. ಅವನ್ನ ಕರ್ಕೊಂಡು ನಾನು ನಮ್ಮ ಏರಿಯಾದಲ್ಲಿ ನಾರ್ಮಲಾಗಿ ಟೂ ವೀಲರಲ್ಲಿ ಓಡಾಡ್ತಾ ಇದ್ದಿದ್ದು, ಗಲ್ಲಿ ಗಲ್ಲಿಲಿ ಓಡಾಡ್ತಾ ಇದ್ವಿ. ಸರಿಗಮಪಲ್ಲಿ ಇದ್ದ ಆವಾಗ ಜನ ಸ್ವಲ್ಪ ಮಟ್ಟಿಗೆ ರೆಕಗ್ನೈಸ್ ಮಾಡೋರು.
ನಾ ಬರೋನು ಹೋಗೋನು ಆ ಥರ ಎಲ್ಲ. ಅವನೇ ನನ್ನ ಗಾಡಿ ಹತ್ಕೊಂಡು ಎಲ್ಲ ಓಡಾಡೋನು, ಒಂದೇ ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಬಾಣ ಅಂತ ಕರ್ಕೊಂಡು ಹೋಗೋನು. ಅಲ್ಲೆಲ್ಲ ಹೋದಾಗ ಗುರ್ತು ಹಿಡಿತಿದ್ರು ಜನ ಅವನ್ನ, ಸರ್ ನೀವು ಸರಿಗಮಪ ಹನುಮಂತು ಅಲ್ವಾ ಅಂತ. ಆದರೆ ಇವತ್ತು ಅವನು ಕಾರಿಂದ ಕೆಳಗೆ ಇಳಿಯೋಕೆ ಬಿಡ್ತಾ ಇಲ್ಲ ಜನ, ಆ ಲೆವೆಲ್ಗೆ ಫೇಮಸ್ ಆಗಿದ್ದಾನೆ.